ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸದಿಂದ ಒಂದು ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ತುಂಬ ಜನ ಹುಡುಕ್ತಾ ಇರ್ತೀರಲ್ವ, ಯಾವ ಪೂಜೆ ಮಾಡಿದ್ರೆ ಒಳ್ಳೆಯದು, ಹಾಗೆ ಮನೆಗೆ ಯಾವ ರೀತಿ ಒಳ್ಳೆಯದಾಗತ್ತೆ ಅಂತ ಕೂಡ ಕೇಳ್ತಾ ಇರ್ತೀರಲ್ವ. ಹಾಗೆ ನನಗೆ ಒಂದು ವಿಡಿಯೋನ ಮಾಡಬೇಕು ಅಂತ ಅನ್ನಿಸ್ತು. ಇದು ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇದು ನನಗೆ ಸಿಕ್ಕಿ ಸುಮಾರು ಒಂದು 18 ವರ್ಷ ಆಯಿತು. 18 ವರ್ಷದಿಂದ ನಾನು ಇದನ್ನು ಪೂಜೆನ ಮಾಡ್ಕೊತ ಬಂದಿರೋವಂಥದ್ದು, ವ್ರತನ ಮಾಡ್ಕೊತ ಬಂದಿರೋವಂಥದ್ದು. ಇದು ಸಿಕ್ಕಿದ ಮೇಲೆ ನನ್ನ ಜೀವನದಲ್ಲಿ ಎಷ್ಟು ಬದಲಾವಣೆಗಳು ಆಗಿದೆ ಅಂತ ಅಂದರೆ, ನಮ್ಮ ಮನೆಯಲ್ಲಿ ಒಂದು ಕೆಲಸದ್ದೇ ಇರ್ಬೋದು, ನಮ್ಮದು ಕೂಡ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ತುಂಬಾ ಪ್ರಾಬ್ಲಮ್ ಕೂಡ ಇತ್ತು ನಮಗೂ ಕೂಡ. ನನ್ನ ದೊಡ್ಡ ಮಗಳು ಹುಟ್ಟೋ ತಕ್ಕಲೂ ಸಿಕ್ಕಾಪಟ್ಟೆ ಪ್ರಾಬ್ಲಮಲ್ಲೇ ಇದ್ವಿ. ನನಗೆ ಒಂದು ದಿವಸ ಹೊರ್ನಾಡ್ಗೆ ಹೋಗಿದ್ದೆ. ಹೊರ್ನಾಡ್ಗೆ ಹೋದಾಗ ಈ ಬುಕ್ಕು ನನಗೆ ಸಿಕ್ತು. ಅಚಾನಕ್ಕಾಗಿ ಸಿಕ್ಕಿದ್ದು ಈ ಬುಕ್ಕು ನನಗೆ ತುಂಬಾ ಯೂಸ್ ಆಯಿತು ಕೂಡ. ಇದರಿಂದ ತುಂಬಾ ಹೆಲ್ಪ್ ಆಯಿತು ನನಗೆ. ಇದರಲ್ಲಿ ಏನೇನೆಲ್ಲ ಇದೆ ಅಂತಂದರೆ, ಈ ಬುಕ್ಕು ಎಲ್ಲಿ ಕೂಡ ಸಿಗ್ತಾಯಿಲ್ಲ, ಯಾರಿಗೂ ಕೂಡ ಸಿಗ್ತಾಯಿಲ್ಲ. ನನ್ನ ಹತ್ರ ಎಷ್ಟೋ ಜನ ಈ ವ್ರತನ ಮಾಡಬೇಕು ಅಂತ ಕೇಳಿಕೊಂಡು ಇದನ್ನು ಅವರು ನನ್ನ ಹತ್ರ ಜೆರಾಕ್ಸ್ ಮಾಡಿಸ್ಕೊಂಡು ನನಗೆ ವಾಪಸ್ ತಂದು ಕೊಟ್ಟಿರೋವಂಥದ್ದು. ಯಾಕೆ ಅಂತ ಅಂದರೆ, ಈ ಬುಕ್ಕು ಎಲ್ಲೂ ಕೂಡ ಸಿಗಲಿಲ್ಲ. ಹೊರ್ನಾಡ್ಗೆ ಹೋಗಿದ್ದಾಗ ಒಂದು ಸತಿ ಜಾತ್ರೆ ನಡೀತಾ ಇತ್ತು. ಆ ಜಾತ್ರೆನಲ್ಲಿ ಒಂದೇ ಪೀಸು ಇದ್ದಿದ್ದು ನನಗೆ. ನಾನು ಎಷ್ಟು ಅದೃಷ್ಟವಂತೆ ಅಂತಂದರೆ, ಆ ಒಂದೇ ಪೀಸು ಎಷ್ಟು ಜನಕ್ಕೆ ಯೂಸ್ ಆಗಿದೆ ಅಂತಂದರೆ ನೀವು ನಂಬಲ್ಲ. ಕೆಲವೊಬ್ರಿಗೆ ಮನೆ ಕಟ್ಕೊಂಡಿದ್ದಾರೆ, ಈ ವ್ರತನ ಮಾಡಿದ್ಮೇಲೆ ಮನೆ ಕಟ್ಕೊಂಡಿದ್ದಾರೆ, ಅಂಗಡಿ ಆಗಿದೆ. ತುಂಬಾ ಅನುಕೂಲ ಆಗಿರುವಂಥದ್ದು ಈ ಬುಕ್ಕಿಂದ. ಇದರಲ್ಲಿ ವ್ರತ ಮಾಡಿದ್ರೆ ಎಷ್ಟು ಪುಣ್ಯ ಸಿಗುತ್ತೆ ಅಂತಂದರೆ, ದೇವರಣೆಗೂ ನಾನು ಈ ಬುಕ್ ಸಿಕ್ಕಿ ನಾನು ಹೇಳಬೇಕು ಅಂತಂದರೆ, ಈ ವ್ರತನ ಮಾಡಿದ ಮೇಲೇನೆ ನನಗೆ ತುಂಬಾ ಅನುಕೂಲ ಆಗಿದ್ದು. ತುಂಬ ಅಂದರೆ ತುಂಬಾ ಇದರಲ್ಲಿದ್ವಿ ನಾವು, ತುಂಬಾ ಪ್ರಾಬ್ಲಮಲ್ಲಿದ್ವಿ. ಈ ವ್ರತ ಮಾಡಿದ ಮೇಲೇನೆ ಕೆಲವೊಂದು ವಿಚಾರದಲ್ಲಿ ಎಷ್ಟೋ ಬದಲಾವಣೆಗಳು ಆಯಿತು ಅಂತಂದರೆ, ನಾವು ಇಂಪ್ರೂವ್ಮೆಂಟ್ ಆಗಿದ್ದಕ್ಕೂ ಕಾರಣ ಈ ಬುಕ್ಕು. ಈ ಪೂಜೆ ಮಾಡ್ತಾ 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 ನಮಗೆ ಒಂಥರ ಇನ್ನೂ ವೃದ್ಧಿ ಆಗ್ತಾ ಐತೇನೆ ಹೊರತು ಇನ್ನು ಯಾವತ್ತೂ ಅದು ಇದಾಗಿ ಕಾಣಲಿಲ್ಲ. ನಮಗೆ ತುಂಬಾ ಅಭಿವೃದ್ಧಿ ಆಗಬೇಕು ಅಂತ, ನಮಗೆ ತುಂಬ ಅಭಿವೃದ್ಧಿ ಆಗಬೇಕು ಅಂತೇನಿಲ್ಲ, ತಕ್ಕ ಮಟ್ಟಿಗೆ ಒಂದು 10 ಜನಕ್ಕೆ ಅನ್ನ ಹಾಕಿ ನಾವು ಒಂದು 10 ಜನಕ್ಕೆ ಅನ್ನ ಕೊಡೋಂಗಾಗಿ ಆ ಮಟ್ಟದಲ್ಲಿರಬೇಕು ಅಂತ ನನ್ನ ಆಸೆ ಆಗಿತ್ತು. ಈಗ ಅದೇ ಒಂದು ಆಸೆ ಈಡೇರಿದೆ ಅಂತಲೇ ಅಂತ ಹೇಳ್ಬೋದು.
ನಮ್ಮ ಇದರಲ್ಲಿ ಒಂದು 30 ಜನ, ಒಂದು 30ರಿಂದ 35 ಜನ ಕೆಲಸಕ್ಕೂ ಕೂಡ ಇದ್ದಾರೆ. ಈ ವ್ರತ ಮಾಡಿದ್ಮೇಲೆನೇ ತುಂಬಾ ಅನುಕೂಲ ಆಗಿರುವಂಥದ್ದು. ನೀವು ಕೂಡ ಯಾರ್ಯಾರೆಲ್ಲ ಪ್ರಯತ್ನ ಮಾಡ್ತೀರೋ ಈ ಹೊರ್ನಾಡ್ ಅನ್ನಪೂರ್ಣೇಶ್ವರಿ ವ್ರತ ಏನಿದೆಯೋ ತುಂಬಾ ಅನುಕೂಲ ಆಗುತ್ತೆ. ಇದು ನಾವು ಹೇಳೋದಲ್ಲ, ನೀವು 9 ದಿವಸದಲ್ಲಿ ಏನು ಮಾಡ್ತೀರೋ ಅದು ಕಂಡೀಷನ್ ಆಗಿ ಮಾಡ್ತಾ ಬಂದರೆ ನಿಜವಾಗ್ಲೂ ಅನುಕೂಲ ಆಗುತ್ತೆ. ಇದು ಹೇಳ್ಬೇಕು ಅಂತಂದರೆ ನಾನು ಫಸ್ಟ್ ಹೇಳಿದ್ದೀನಿ, 21 ದಿವಸದ ವ್ರತನ ನಾನು ಶಾರ್ಟಾಗಿ ಮಾಡ್ಕೊಂಡಿರೋವಂಥದ್ದು. ಯಾಕೆ ಅಂದರೆ ಹೆಣ್ಮಕ್ಳು ಅದು ಇದು ಪೀರಿಯಡ್ಸು ಟೈಮೆಲ್ಲ ಇರುತ್ತಲ್ಲ, ಹಾಗಾಗಿ ಇದು ಅದನ್ನೆಲ್ಲ ಇದು ಮಾಡಬೇಕು ಅಂತ 9 ದಿನ ಮಾಡಿಕೊಂಡು ನಾನು 9 ಜನ ಮುತ್ತೈದೆಯರನ್ನ ಕರೆದು ಪೂಜೆನ ಲಾಸ್ಟ್ ಮಾಡಿ ಅವ್ರಿಗೆ ಅರ್ಶಿನ ಕುಂಕುಮನ ಕೊಟ್ಟು ಅವ್ರ ಕೈಯಲ್ಲಿ ಆಶೀರ್ವಾದ ತೊಗೊತೀನಿ. 9 ಜನ ಕೂಡಿರಬೇಕು. ನಿಮಗೆ ಬೇಕಂದರೆ ಡೀಟೇಲ್ಸ್ ಬೇಕು ಅಂತ ಅಂದರೆ ನನ್ನ ಚಾನಲ್ನಲ್ಲಿ ಇದೆ ಕೂಡ, ನೋಡ್ಕೊಳ್ಳಿ ಒಂದು ಸತಿ ಯಾವ ರೀತಿ ಪೂಜೆ ಮಾಡೋದು, ನಾನು ಸ್ಟಾರ್ಟಿಂಗಿಂದ ಯಾವ ರೀತಿ ಪೂಜೆ ಮಾಡಿದ್ದೀನಿ, ಅದನ್ನ ಎಂಟು ಕೂಡ ಯಾವ ರೀತಿ ಮಾಡಿದ್ದೀನಿ ಅಂತ ಕೂಡ ನಾನು ನಿಮಗೆ ಹೇಳಿ ತೋರಿಸಿದ್ದೀನಿ. ಆ ವಿಡಿಯೋದಲ್ಲಿ ಕೂಡ ಹೇಳಿ ತೋರಿಸಿದ್ದೀನಿ ಕೂಡ. ಒಂದ್ಸತಿ ನೀವು ಹೋಗಿ ಚೆಕ್ ಮಾಡಿಕೊಂಡು ಕೂಡ ಪೂಜೆನ ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳಿ. 9 ದಿವಸದಲ್ಲಿ ನಿಮಗೆ ಏನು ಅಂದ್ಕೊಂಡಿದ್ದೀರೋ ಮನಸ್ಸಲ್ಲಿ ನೀವೇನೇ ಅಂದ್ಕೊಳ್ಳಿ, ಖಂಡಿತವಾಗ್ಲೂ ಇದು ನಿಮಗೆ 99% ಆಗೇ ಆಗುತ್ತೆ, ಅದು ಡೆಫಿನೆಟಾಗಿ ಆಗುತ್ತೆ. ಯಾಕೆ ಅಂತಂದರೆ ಅದರಲ್ಲಿ ಉದಾಹರಣೆ ನಾನೇನೆ. ಹಾಗೆ ನನ್ನ ಸುತ್ತಮುತ್ತ ಎಷ್ಟೋ ಜನ ಇದ್ದರು, ಅವರು ಕೂಡ ಮನೆ ಇಲ್ಲ, ಅಂಗಡಿ ಇಲ್ಲ ಅನ್ನೋರೆಲ್ಲ ಕೂಡ ಇದನ್ನು ಬುಕ್ಕುನ ವ್ರತದ್ದು ಪೂಜೆದು ಎಲ್ಲ ನೋಡಿ ಇದನ್ನು ಅವರು ಓದ್ಕೊಂಡು ಇದನ್ನು ಇದು ಮಾಡ್ಕೊಂಡಿರೋವಂಥದ್ದು ಈ ರೀತಿ ಆಗಿರುತ್ತೆ. ಅಕಸ್ಮಾತು ನಿಮಗೆ ಯಾರಿಗಾದರೂ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನೀವು ನನ್ನ ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ಆ ವಿಡಿಯೋದಲ್ಲಿ ನಿಮ್ಮ ಅಡ್ರೆಸ್ನ ಕರೆಕ್ಟಾಗಿ ಮೆನ್ಷನ್ ಮಾಡಿ ನೀವು ಫೋನ್ ನಂಬರ್ ಕೊಟ್ಟು ಕಳಿಸಿದ್ರೆ ಸಾಕು, ನಾನು ಖಂಡಿತವಾಗ್ಲೂ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀನಿ ಇದನ್ನು. ಅಷ್ಟು ಅನುಕೂಲ ಆಗುತ್ತೆ ಇದು. ನನಗೆ ಅನುಕೂಲ ಆಗಿರೋದು ಅಂದರೆ ನೋಡ್ರಿ, ಈ ಕತೆ ಇರುತ್ತೆ, ಈ ಥರ ಕತೆಗಳನ್ನ ಅಂದರೆ ತುಂಬ ಜಾಸ್ತಿ ಎಲ್ಲ ಇದರಲ್ಲೂ ಇರುತ್ತಲ್ಲ ಆ ಥರ ಎಲ್ಲ ತುಂಬ ಕತೆಗಳೇನಿರಲ್ಲ ಇದರಲ್ಲಿ. ಜಸ್ಟ್ ಒಂದು 2 ಪೇಜು 3 ಪೇಜ್ ಅಷ್ಟೇನೆ ಇದು ಕತೆ ಇರುವಂಥದ್ದು. ಇದು ಅನ್ನಪೂರ್ಣೇಶ್ವರಿ ವ್ರತ ಪೂಜೆ ಕತೆ ಅಂತ. ಈ ಬುಕ್ ಆಲ್ರೆಡಿ ನೋಡಿ ಎಲ್ಲರ ಕೈಯಲ್ಲೂ ಓಡಾಡಿ ಓಡಾಡಿ ಯಾವ ರೀತಿ ಆಗಿದೆ ಅಂತ. ಆದರೂ ಕೂಡ ನಾನು ಎಷ್ಟು ಹುಷಾರಾಗಿ ಮಡ್ಕೊಂಡಿದ್ದೀನಿ ಅಂದರೆ ಎಷ್ಟು ವರ್ಷದ್ದು ತುಂಬ ಅಂದರೆ ತುಂಬ ಜೋಪಾನವಾಗಿ ಮಡ್ಕೊಂಡಿರೋವಂಥ ಬುಕ್ಕು. ನಿಮ್ಗೆ ಯೂಸ್ ಆದರೆ ಖಂಡಿತವಾಗ್ಲೂ ಇದನ್ನು ಜೆರಾಕ್ಸ್ ಮಾಡಿ ನಾನು ನಿಮ್ಮ ಮನೆ ಬಾಗ್ಲಿಗೆ ಕಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಇಷ್ಟ ಆದರೆ ವ್ರತ ಮಾಡಿ. ಯಾರೆಲ್ಲ ಅನುಕೂಲ ಇಲ್ಲ, ಕಷ್ಟದಲ್ಲೇ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಈ ವ್ರತ ಮಾಡೋದ್ರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ. ನನಗೆ ಅನುಕೂಲ ಆಗಿದೆ ಅಂತ ಅಂದಮೇಲೆ ನಿಮ್ಗೆ ಅನುಕೂಲ ಆಗೇ ಆಗುತ್ತೆ ಖಂಡಿತ ಅಂತ ನಾನು ಪ್ರತಿ ವರ್ಷವೂ ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡೋದೇ ಇಲ್ಲ. ಈ ಪೂಜೆನ ಹಾಗೆ ಮಾಡ್ತಾನೆ ಇರ್ತೀನಿ. ಈ ವರ್ಷ ಸ್ವಲ್ಪ ಬ್ಯಾಲೆನ್ಸ್ ಆಗಿದೆ. ಯಾಕೆ ಅಂತ ಅಂದರೆ ಮೇಲ್ಗಡೆ ಮನೆ ಇಡ್ಸಿರೋದ್ರಿಂದ ಸ್ವಲ್ಪ <clears throat> ನನಗೆ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗಿದೆ. ಇದನ್ನು ನಾನು ಮೇಲ್ಗಡೆ ಮನೆ ಸ್ಟಾರ್ಟ್ ಆಗ್ತಿದ್ದಂಗೆನೇ ನಾನು ಈ ವ್ರತನ ಸ್ಟಾರ್ಟ್ ಮಾಡ್ತೀನಿ. ನಾನು ಸ್ಟಾರ್ಟ್ ಆದಾಗ ಕೂಡ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ, 9 ದಿವಸದ್ದು ಕೂಡ ನಾನು ವೀಡಿಯೋ ಕೂಡ ಮಾಡಿ ಹಾಕ್ತೀನಿ. ನಿಮಗೆ ಯೂಸ್ ಆಗಲಿ ಅಂತಲೇ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ. ಯಾವ್ಯಾವ ದಿನ ಏನೇನೆಲ್ಲ ಮಾಡ್ಬೋದು ಅಂತ ಕೂಡ ಹೇಳ್ತೀನಿ ನಾನು. ಇಷ್ಟ ಆದರೆ ಖಂಡಿತವಾಗ್ಲೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಅದಕ್ಕೆ ನಿಮಗೆ ಏನಿದೆ ನಿಮ್ಮ ನಂಬರ್ನ ಅಡ್ರೆಸ್ನ ಕರೆಕ್ಟಾಗಿ ಕಳಿಸ್ಕೊಟ್ರೆ ನಾನು ಖಂಡಿತವಾಗ್ಲೂ ನಿಮ್ಮ ಅಡ್ರೆಸ್ಗೆ ಈ ಬುಕ್ಕನ್ನೇ ಕಳಿಸ್ಕೊಡ್ತೀನಿ, ಜೆರಾಕ್ಸ್ ಮಾಡಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಅನುಕೂಲ ಆಗುವಂಥ ವಿಡಿಯೋ ಇದು, ಯಾರೂ ಮಿಸ್ ಮಾಡ್ಕೊಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.